ಆಕಾಶದ ಬಲತ್ತು ನಿಂತ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಿಗಾಗಿ ಎಲ್ಲರಲ್ಲಿ ಪ್ರಾಥಮಿಕ ಭಾವನೆಯನ್ನು ಮೂಡಿಸುವುದಕ್ಕೆ ಯಾವಾಗಲೂ ನಮ್ಮ ಸಿದ್ದರಾಮಯ್ಯ ಸಾವಿರದ ಜೊತೆಂದರೆ ಇದ್ದಂತ ಪರ್ಸನಲ್ ಕಾರ್ಯದರ್ಶಿಗಳಾದಂತ ನಮ್ಮ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಅವರು ಕೂಡ ಆಗಮ್ ವೈಯಕ್ತಿಕವಾಗಿ ಭೀಮಾ ಸ್ವಾಗತನ ಬಯಸ್ತೇನೆ ರಾಮಯ್ಯ ಸರ್ಗೆ ನಮ್ಮ ಪರ್ಸನಲ್ ಸೆಕ್ರೆಟರಿ ಆದಂತಹ ವಿಜಯ ಸರ್ ಬ ನಮ್ಮ ಮಾಧವ ಸರ್ ಬ ಇದಾರೆ ಹಲವಾರು ಅಕ್ಕಪಕ್ಕದ ಗ್ರಾಮದ ಎಲ್ಲ ಒಟ್ಟಿಗೆ ಬಾಯಿಗೆ ಅವ್ರ ಮನೆ ಇವತ್ತು ಹೋಗಂತೂ ಮಾಡಿದ್ರೆ ಈ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಚೆನ್ನಾಗಿ ಮುಖ್ಯಮಂತ್ರಿ ಅವರು ಎಂಬತ್ತೈದು ಬೇಕಾಯ್ತು ಸರಿ ಅವ್ರು ನನ್ ನನ್ನ ಮುಂದೆ ಮಾತಾಡ್ಲಿಕ್ಕೆ ನಲ್ವತ್ತು ವರ್ಷ ಕಾಯ್ಬೇಕಾಯ್ತದ ರಾಜ್ಯ ಸಿದ್ದರಾಮಯ್ಯ ಮನೆಯಾಗಿಲ್ಲ ಈ ಕ್ಷೇತ್ರದ ಈ ಕ್ಷೇತ್ರದ ಬಿಂದು ಈ ಕ್ಷೇತ್ರದ ಕೂಡ ಕೂಡ ಈ ಸಂದರ್ಭದಲ್ಲಿ ಬಯಸ್ತೇನೆ ಆದ್ರೆ ಸಿದ್ದರಾಮುಖ ಪಾರು ಎಂದೂ ಮರೆಯಾಗಿಲ್ಲ ರಾಜ್ಯದಲ್ಲಿ ಜಲ್ಲಿಗೆ ಸರ್ಕಳೆ ಪಾರಮ್ ಹೌಸ್ ಅದನ್ನು